ಏ ಏ ತಮ್ಮ, ತೆಳಗಿಳಿ, ನೀರು ತೆಳಗ. ಮನ್ಯಾಗ ಹೋಗಿ ಊಟ ಕರೆ ಆಯ್ತಲ್ಲ, ಹೋಗಿ ಊಟ ಮಾಡಿದ್ರು. ಎಲ್ಲ ಕಡೆ ಈ ಬಿಜೆಪಿ ಅವರು, ಬಿಜೆಪಿ ಅಂದ್ರ ಭಾರತ ದೇಶದ ದೇಶಭಕ್ತರು. ದೇಶಭಕ್ತಿ ಇವರೊಬ್ಬರಿಗೆ ಗುತ್ತಿಗೆ ಕೊಟ್ಟಂಗ ಮಾತಾಡಕತ್ತಾರ. ದೇಶ ರಕ್ಷಣೆ ಮಾಡೋರು ನಾವು ಮಾತ್ರ. ಈ ದೇಶ ಉಳಿಬೇಕಾದ್ರೆ ಮೋದಿ ಬರ್ಬೇಕು ಅಂತ ಹೇಳಿ ಭಾಷಣ ಮಾಡ್ತಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದವ್ರು ಯಾರು? ಮೊದಲು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದವ್ರು ಯಾರು? ಇವರು ಹುಟ್ಟಿದ್ದ ಯಾವಾಗ? ಬಿಜೆಪಿ ಅವ್ರು ಹುಟ್ಟಿದ್ ಯಾವಾಗ? ಹತ್ತೊಂಬತ್ ನೂರ ಐವತ್ತನೇ ಇಸ್ವಿ ಒಳಗೆ ಜನಸಂಘ ಹುಟ್ಟಿ, ಅದರ ನಂತರ ಅದು ಮಾರ್ಪಾಡಾಗಿ ಬಿಜೆಪಿ ಆಯ್ತು. ಹತ್ತೊಂಬತ್ ನೂರ ಐವತ್ತು ಮೊದಲು ಅಥವಾ ಸ್ವಾತಂತ್ರ್ಯ ತಿಕ್ಕದ ಯಾವ ವರ್ಷ? ಯಾರು ತಂದು ಕೊಟ್ಟವ್ರು ಇದನ್ನ? ಮತ್ ಇವ್ರು ಯಾಕೆ ಗುತ್ತಿಗೆ ಹಿಡಿಯಾಕತ್ತಾರ ಇದನ್ನ? ದೇಶಭಕ್ತಿ ಅಂದ್ರೆ ಬಿಜೆಪಿ ಅವರು ಅಂತ ಹೇಳಿ. ಮೊನ್ನೆ ಲಕ್ಷ್ಮಿ ಅಕ್ಕ ಗುಲ್ಬರ್ಗದೊಳಗ ಖರ್ಗೆ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಹಿಂಗ್ ಮಾತಾಡ್ತಿದ್ರು. ಅವರನ್ನ ಸ್ವಲ್ಪ ಗಮನ ಸೆಳ್ಯಾಕ ಸ್ವಲ್ಪ ಈ ಕಡೆ ಕೇಳ್ರಿ, ಅಪಾರ್ಥ ಮಾಡ್ಕೋಬೇಡ್ರಿ ಅಂತ ಇಷ್ಟು ಹೇಳಿ. ಈ ಬಿಜೆಪಿ ಅವ್ರು ಕಟ್ ಅಂಡ್ ಪೇಸ್ಟ್ ಮಾಡೋದ್ರ ಬಹಳ ಜಾಬ ಅದ. ಅದನ್ನ ಬಿಟ್ರು ಅಪಾರ್ಥ ಮಾಡ್ಕೋಬಾರ್ದೆ ಅಂತ ಅಟ್ಟ ಹೇಳಿ ಆ ಪಾಪ ಮೋದಿ ಸಾಹೇಬರಿಗೆ ಟ್ವೀಟ್ ಕಳಿಸ್ಬಿಟ್ರು. ನಾವಾಗ ಏನಂದ್ರೆ ಇವರಷ್ಟೇ ಗುತ್ತಿಗೆ ಹಿಡೋದಿಲ್ಲ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ನಿಜವಾದ ಈ ದೇಶಭಕ್ತರು ಅಂತ ತಿಳ್ಕೊಂಡು ನಾನಲ್ಲಿ ಏನ್ ಹೇಳಿ ಗೊತ್ತೇನು? ಭಾರತ್ ಭಾರತ್ ಮಾತಾ ಕಿ. ಕೈ ಎತ್ತಿ ಹೇಳ್ಬೇಕು. ಇಲ್ಲೊಂದು ವಿಡಿಯೋ ಮಾಡ್ರೆ ಚಂದ ಅಂತದ್ದು, ಅದನ್ನ ಮೋದಿ ಸಾಹೇಬರಿಗೆ ಇಲ್ಲಿಂದ ಮೂಡಲಿಯಿಂದ ಕಳ್ಸೋನು. ನಿಮಗ್ ಒಂದ್ ಹೇಳ್ತೇನೆ, ಕೈ ಎತ್ತಿ ಹೇಳಿಲ್ಲ ಅಂದ್ರೆ ಏನ್ ಆಕತ್ತೆ? ನಾನು ಒಂದ್ ಊರಾಗ ಒಬ್ಬ ತೀರಿ ಹೋಗಿದ್ದ. ನಾಲ್ಕು ಮಂದಿ ಹೊತ್ತಿದ್ರು, ಮುಂದೊಬ್ಬ ಗಡಿಗೆ ಹಿಡ್ಕೊಂಡು ನೀನು ಹೊಂಟಿದ್ದ, ಹಿಂದ ಸಾವಿರಾರು ಜನ ಬೆನ್ನ ಹತ್ತಿದ್ರು. ಆ ಮುಂದಿದ್ದವ ಏನಂತಿದ್ದಂದ್ರೆ, ಇವತ್ತು ಹನುಮ ಜಯಂತಿ. ಆ ಮುಂದಿದ್ದವ ಏನಂತಿದ್ದಂದ್ರ, ರಾಮನಾಮ ಹೈ ಅಂದ ಕೂಡಲೇ ಹಿಂದಿದ್ದವ್ರೆಲ್ಲರೂ ಸತ್ಯ ಅಂತಿದ್ರು.
ಮುಂದಿನವ್ರು ರಾಮನಾಮ ಎಂದು ಕೂಡಲೇ ಹಿಂದಿನವರೆಲ್ಲರೂ ಸತ್ಯ ಅನ್ನೋರು. ಅವಾಗ ಅವ್ರ ಅಪ್ಪನ ಕೂಡ ಒಂದ್ ಹುಡುಗ ಅವ್ನ ಮಣ್ಣು ಕೊಡಾಕ ಅದು ಬಂದಿತ್ತು. ಸಣ್ಣ ಹುಡುಗಿ ವಿಭೇಶ್ ಕಳಿಸಿಲ್ಲ ಊಟಕ್ಕಿಂತ. ಆ ಹುಡುಗ ಅವ್ರ ತಂದೆಗೆ ಒಂದು ಪ್ರಶ್ನೆ ಮಾಡಿದ, ಅಪ್ಪ, ಮುಂದಿನವ್ರು ರಾಮನಾಮ ಹೇ ಅಂದ ಕೂಡಲೇ ಹಿಂದಿನವರೆಲ್ಲರೂ ಸತ್ಯ ಅಂತಾರು, ಮ್ಯಾಲ ಮಲ್ಕೊಂಡ ಯಾಕೆ ಅನ್ನುವಲ್ಲ ಅಂದ. ಅವ್ರ ಅಪ್ಪ ಹೇಳಿದವಾಗ, ತಮ್ಮ, ಅವ ಶಿವನ ಪಾದ ಶರೀರ ಅವ ಅನ್ನಕ್ ಆಗಲ್ಲ ಅಂದ. ಈಗ ನಾ ಬಲೋ ಭಾರತ್ ಮಾತಾಕಿ ಅಂತೀನಿ, ಗೊತ್ತಾತು? ಭಾರತ್ ಮಾತಾಕಿ. ವಿಡಿಯೋ ತೆಗಿರಪ್ಪ ಯಾರು ಸ್ವಲ್ಪ ನೋಡೋಣ. ಭಾರತ್ ಮಾತಾಕಿ.